ಮಹಾಲಕ್ಷ್ಮೀ ಲೇಔಟ್ ಬಿಜೆಪಿ ಮಂಡಲ ಹಾಗೂ ಮಹಾಲಕ್ಷ್ಮಿ ಎಜುಕೇಶನಲ್ ಟ್ರಸ್ಟ್ನ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರವರ ನೂರ ಐವತ್ತೆಂಟನೆಯ ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರಾಜ್ಯ ಆಹಾರ ನಾಗರಿಕ ಸರಬರಾಜು ಇಲಾಖೆ ಸಚಿವರಾದ ಕೆ ಗೋಪಾಲಯ್ಯರವರು ಪಾಲ್ಗೊಂಡು ಸ್ವಾಮಿ ವಿವೇಕಾನಂದರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಿಸಿದರು.
ಸ್ವಾಮಿ ವಿವೇಕಾನಂದರ ನೂರೈವತ್ತೆಂಟನೆಯ ಜನ್ಮದಿನದ ಇಡೀ ನಾಡಿಗೆ ಶುಭಾಶಯ ಹೇಳ್ತಾ ಇದ್ದೀವಿ. ಸ್ವಾಮಿ ವಿವೇಕಾನಂದರು ಇಡೀ ವಿಶ್ವದಲ್ಲಿ ಹೆಸರಾದಂಥ ಪ್ರತಿಪಾದಕರು, ಯುವಕರ ಶಕ್ತಿ. ಇವತ್ತೇನಾದರೆ ಯುವಕರಲ್ಲಿ ಒಂದು ರೋಮಾಂಚನ ಆಗುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಅದು ನಮ್ಮ ದೇಶದ ಒಂದು ಪ್ರತಿಷ್ಠಿತ ವ್ಯಕ್ತಿ ಸ್ವಾಮಿ ವಿವೇಕಾನಂದರ ಒಂದು ಅವರ ಪರಾಕಾಷ್ಠೆ ಅಥವಾ ಅವರ ಒಂದು ಧರ್ಮ ಅನುಸರಿಸಿದ ಧರ್ಮ ಅಥವಾ ಅವರು ನಡೆದುಕೊಂಡ ಮಾರ್ಗ ಇವತ್ತು ಇಡೀ ಯುವಕರಲ್ಲಿ ರೋಮಾಂಚನವಾಗಿಸಿದೆ. ಸ್ವಾಮಿ ವಿವೇಕಾನಂದರು ಯುವಕರ ಶಕ್ತಿಯ ಜೊತೆಗೆ ಈ ಒಂದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಇವರ ಮಾರ್ಗದರ್ಶನವನ್ನು ಅರ್ಥಕೊಂಡ ನಮ್ಮ ಭಾರತ ಇವತ್ತು ಇವತ್ತು ಏನಿದೆ ಅಟ್ ಪ್ರೆಸೆಂಟ್ ನಮ್ಮ ದಿನಗಳಲ್ಲಿ ಇವತ್ತು ಜಾಸ್ತಿ ಯುವ ಶಕ್ತಿಯನ್ನು ಹೊಂದಿದ ದೇಶ ಅಂದರೆ ನಮ್ಮ ಭಾರತ ದೇಶ. ಇಂಥ ದೇಶದಲ್ಲಿ ಈ ಒಂದು ಸ್ವಾಮಿ ವಿವೇಕಾನಂದರ ಆ ಒಂದು ಆ ದಿನಗಳ ಆಲೋಚನೆ ಇವತ್ತು ಮಾರ್ಗದರ್ಶನವಾಗಿ ಪರಿಣಾಮಕಾರಿಯಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇವತ್ತು ಸ್ವಾಮಿ ವಿವೇಕಾನಂದರ ದಿನಾಚರಣೆಯನ್ನು ನಮ್ಮ ಭಾರತದಲ್ಲಿ ಎಲ್ಲ ಯೂಸ್ ಅಂದರೆ ಯುವಕರ ಪಡೆಗಳು ಆಚರಣೆ ಮಾಡ್ಕೊಂಡ್ಬರ್ತಿದ್ದಾರೆ. ನಮ್ಮ ಮಹಾಲಕ್ಷ್ಮಿ ಲೇಔಟ್ ಮಂಡಲದಲ್ಲಿ ಭಾರತೀಯ ಜನತಾ ಪಕ್ಷ ವತಿಯಿಂದ ನಮ್ಮ ಯುವಕರ ಯುವ ಮೋರ್ಚಾ ಅವರ ದೈವಿಕ್ ಹಾಗೂ ಅವರ ತಂಡದವರು, ನಮ್ಮ ಪೇರೆಂಟ್ಸ್ ಬಾಡಿ ಅವರು ಕೂಡ ಎಲ್ಲ ಒಟ್ಟಾಗಿ ಸೇರಿ ಈಗ ಸನ್ಮಾನ್ಯ ಸಚಿವರಾದ ಶ್ರೀ ಗೋಪಾಲಯ್ಯವರು ಬಂದು ಹೋಗಿದ್ದಾರೆ, ಹರೀಶ್ ಅವರು ಬಂದಿದ್ದಾರೆ, ಮಾಜಿ ಸಚಿವರು ಒ ಬಿ ಸಿ ರಾಜ್ಯಾಧ್ಯಕ್ಷರಾದ ನರೇಂದ್ರ ಬಾಬು ಅವರು ಬಂದಿದ್ದಾರೆ. ಈ ರೀತಿ ನಮ್ಮ ಎಲ್ಲ ಮೋರ್ಚಾ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಯುವಕರ ಕಣ್ಮಣಿಗಳು ಭಾಳಷ್ಟು ಜನ ಒಂದು ಐನೂರು ಜನ ಸೇರಿಬಿಟ್ಟು ಭಾಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೇವೆ. ನಾನು ಹೇಳೋದಿಷ್ಟೇ, ಎಲ್ಲ ನಮ್ಮ ಪೋಷಕರುಗಳು ಇಂದಿನ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ಪುಸ್ತಕವನ್ನು ತಂದುಕೊಟ್ಟು ಅದರಲ್ಲಿರುವಂಥ ಎಲ್ಲ ಒಂದು ಮಾರ್ಗದರ್ಶನಗಳನ್ನು ಮಾಡಿದ್ರೆ ಕೆಲವೊಂದು ಕಡೆ ಯುವಕರ ಒಂದು ಜೀವನ ತುಂಬ ಚೆನ್ನಾಗಿರ್ತದೆ. ಮುಂದಿನ ಅವರ ಸಂಸಾರ ಕೂಡ, ನಮ್ಮ ಯುವಕನಂದರು ಅವರು ಸನ್ಯಾಸಿ ಇರ್ಬೋದು, ಅವರ ದೇಶಕ್ಕೋಸ್ಕರನೇ ಹುಟ್ಟಿ ಅವರ ಜೀವನ ಸಂಪೂರ್ಣವಾಗಿ ಮುಡುಪಾಗಿಟ್ಟಂಥ ಮಹಾನ್ ವ್ಯಕ್ತಿ. ಆದರೆ ನಮ್ಮ ಈ ಒಂದು ಜೀವನದಲ್ಲಿ ಅವರ ಪ್ರತಿಪಾದನೆ ಭಾಳ ಸಂಪೂರ್ಣವಾಗಿ ಬೇಕಾಗ್ತದೆ. ಎಲ್ಲ ಒಂದು ಪೋಷಕರು ಆ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವರ್ಷದ ಜನ್ಮದಿನೋತ್ಸವ ಇದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮ ಸಚಿವರು ಕೂಡ ಗೋಪಾಲಣ್ಣ ಕೂಡ ಬಂದು ಹೋಗಿದ್ರು.
ಏನು ಚಿಕಾಗೋದಲ್ಲಿ ಹೋಗಿ ಅವರು ಭಾಷಣ ಮಾಡೋದು ಪ್ರಥಮವಾಗಿ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ ಮೊದಲನೇ ಮಾತಾಡಿದ್ದು ವಿವೇಕಾನಂದ ಸ್ವಾಮೀಜಿಯವರು. ಇಡೀ ದೇಶನ ಅವ್ರನ್ನ ಗೌರವಿಸ್ತದಲ್ಲ. ಅವ್ರು ಹಾಕೊಂಡ್ರ ಹಾಕೊಟ್ಟಿರ್ತಕ್ಕಂಥ ಭಾಳಷ್ಟು ಕಾರ್ಯಕ್ರಮಗಳನ್ನ ಈ ಎಲ್ಲ ಈ ಸರ್ಕಾರ ತರ್ತಾ ಇದೆ. ಅದನ್ನು ಇವರು ಏನು ಇಷ್ಟು ಇಷ್ಟು ಹತ್ತಾರು ವರ್ಷ ಹಿಂದೆ ಮಾಡಿರ್ತಕ್ಕಂಥ ಕೆಲಸನ ಇವತ್ತು ಎಲ್ಲ ಜಾರಿಗೆ ಬರುವಂಥದ್ದು ಸರ್ಕಾರ ಕೆಲಸ ಮಾಡ್ತಾ ಇದೆ. ಯುವಕರಿಗೆ ಮಾತ್ರ ಒಂದು ಪ್ರೇರಣೆ ಅವರು. ಎದ್ದೇಳಿ ಏಳಿ ಎದ್ದೇಳಿ ಸಿಂಹದಂತೆ ಇರಿ ಅಂತೇಳಿ ಹೇಳಿದ್ರು ಅವರು.
ಶುಭಾಶಯಗಳು ಎಲ್ರಿಗೂ. ಬಾಬಣ್ಣವ್ರು ಹೇಳ್ದಂಗೆ ಯುವಶಕ್ತಿ ನಮ್ಮ ದೇಶದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಇರೋದ್ರಿಂದ ಯುವಕರು ಸರಿಯಾದ ದಾರಿಯಲ್ಲಿ ಹೋಗಬೇಕು. ಸ್ವಾಮಿ ವಿವೇಕಾನಂದರ ಒಂದು ಆದರ್ಶ ನಮಗೆಲ್ರಿಗೂ ಕೂಡ ಸ್ಫೂರ್ತಿ ತರಬೇಕು ಅಂತೇಳಿ ನಾನು ಹೇಳ್ತೀನಿ.
ಸರ್, ಮುಂದೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಮುಂದೆ ಈ ಸಂದರ್ಭದಲ್ಲಿ.
ಈ ವರ್ಷ ಸಂಕ್ರಾಂತಿ ಹಬ್ಬ ಹೊಸ ಹಬ್ಬ, ಹೊಸ ವರ್ಷ ನಮಗೆ ನಮಗೆಲ್ರಿಗೂ ಕೂಡ ಒಳ್ಳೇದಾಗಲಿ. ಮತ್ತು ಕರೋನಾಯಿಂದ ಮುಕ್ತ ಆಗಬೇಕು ದೇಶ. ವ್ಯಾಕ್ಸಿನೇಷನ್ ಬಂದಿದೆ. ನಾನು ಎಲ್ಲರನ್ನೂ ಕೇಳ್ಕೊಳೋದಿಷ್ಟೇ, ಎಲ್ಲರೂ ಕೂಡ ಮಾಸ್ಕ್ ಹಾಕ್ಕೋಬೇಕು. ನಾನು ಕೂಡ ಮಾಸ್ಕನ್ನ ಧರಿಸ್ಲಿಲ್ಲಂಗೆ ಎಲ್ಲೂ ಓಡಾಡಬಾರ್ದು. ಏನಿದೆಯೋ ಸೇಫ್ಟಿ ಪ್ರಿಕಾಷನ್ ತೊಗೋಬೇಕು. ದೇವರಲ್ಲಿ ಈ ಟೈಮು ದೇವರಲ್ಲಿ ಬೇಡ್ಕೊಳೋದಿಷ್ಟೇ, ಕರೋನಾಯಿಂದ ಎಲ್ಲರನ್ನೂ ಮುಕ್ತ ಮಾಡು ಅಂತೇಳಿ. ಕಳೆದ ಎರಡು ಸಾವಿರದ ಇಪ್ಪತ್ತು ಬರೀ ಕರೋನಾಲ್ಲೇ ಒಂದು ವರ್ಷ ಎಲ್ಲ ಮುಗ್ದೋಗಿದೆ. ಈ ವರ್ಷ ದೇವರಲ್ಲಿ ಆ ತಾಯಿ ಭುವನೇಶ್ವರಿಯಲ್ಲಿ ಕೇಳ್ಕೊತೀನಿ, ದಯವಿಟ್ಟು ಎಲ್ಲರೂ ಕೂಡ ಮಾಸ್ಕನ್ನು ಧರಿಸಿ ಆರೋಗ್ಯನ.
ಮಹಾಲಕ್ಷ್ಮಿ ಬಡ ಬಡಾವಣೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಆಹಾರ ಸಚಿವರು, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಗೋಪಾಲಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಈ ದಿನ ಶಂಕರಮಠ ಉದ್ಯಾನವನದ ಸ್ವಾಮಿ ವಿವೇಕಾನಂದರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ಅರ್ಥಪೂರ್ಣವಾದಂತಹ ಒಂದು ಸ್ವಾಮಿ ವಿವೇಕಾನಂದರ ನೂರ ಐವತ್ತೆಂಟನೇ ಜನ್ಮ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ದಿನ ನಾನು ಸ್ವಾಮಿ ವಿವೇಕಾನಂದರು ನೂರ ಮೂ ಐವತ್ತೆಂಟು ವರ್ಷ ಆದರೂ ಕೂಡ ಅವರು ಯುವ ಚೇತನ, ಯುವಕರಿಗೆ ಯುವ ಚೇತನರು, ಆದರ್ಶಪ್ರಾಯ ವ್ಯಕ್ತಿ, ಆಧ್ಯಾತ್ಮಿಕ ಚಿಂತಕರು, ಮತ್ತು ಇಡೀ ದೇಶ ಅಲ್ಲ ಇಡೀ ಪ್ರಪಂಚವೇ ಅವರ ಬಗ್ಗೆ ಸ್ವಾಮಿ ವಿವೇಕಾನಂದರು ಅಂತ ಏನು ಹೇಳಿದ್ರೆ ಅದು ಯುವಕರಿಗಲ್ಲ, ಎಲ್ಲ ಪ್ರತಿಯೊಬ್ಬ ಭಾರತ ದೇಶದಲ್ಲಿ ಹುಟ್ಟಿರಂಥ ಎಲ್ಲರೂ ಕೂಡ ನವ ಚೈತನ್ಯ ಉಂಟು ಮಾಡುವಂಥ ವ್ಯಕ್ತಿ. ಇವತ್ತು ನಮ್ಮನ್ನು ಹಗಲಿ ಅವರು ಮೂವತ್ತೊಂಬತ್ತು ವರ್ಷಕ್ಕೇ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದರೂ ಕೂಡ ಇವತ್ತು ಕೂಡ ಅವರು ನಮ್ಮಲ್ಲಿ ಚಿರಾಯುವಾಗಿ ಚಿರಂಜೀವಿಯಾಗಿ ಅವರ ಆದರ್ಶಗಳು, ಅವರ ತತ್ವಗಳು, ಅವರ ಮಾತುಗಳಿಗೆ ಇವತ್ತು ಕೂಡ ಜೀವ ಇದೆ. ಏನು ಕೇಂದ್ರ ಸರ್ಕಾರ ಈ ದಿನ ಸ್ವಾಮಿ ವಿವೇಕಾನಂದರ ಹುಟ್ಟುಹಬ್ಬ ಏನು ಜನವರಿ ಹನ್ನೆರಡನೇ ತಾರೀಕೇನಿದೆ ಯುವ ದಿನೋತ್ಸವ, ಯುವ ದಿನಾಚರಣೆ ಅಂತೇಳಿ ಅನೌನ್ಸ್ ಮಾಡಿದೆ. ಈ ದಿನ ನಮ್ಮ ಯುವ ಮೋರ್ಚಾದ ವತಿಯಿಂದ ಹಾಗೂ ಎಲ್ಲ ಮೋರ್ಚಾದ ವತಿಯಿಂದ ಈ ಭಾಗದ ಎಲ್ಲ ಮುಖಂಡರಿಗೂ ಕೂಡ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಸ್ವಾಮಿ ವಿವೇಕಾನಂದರ ಒಂದು ಪ್ರತಿಭೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಈ ದಿನ ಸ್ವಾಮಿ ವಿವೇಕಾನಂದರ ಕ್ಯಾಲೆಂಡರ್ ಬಿಡುಗಡೆ. ಮತ್ತು ಈ ಒಂದು ಭಾಗದಲ್ಲಿ ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟು ಹಾಗೂ ಬೆಂಗಳೂರು ಉತ್ತರ ಉಪಾಧ್ಯಕ್ಷರಾದಂತಹ ಬಿಜೆಪಿ ಮುಖಂಡರಾದಂತಹ ಜಯರಾಮಣ್ಣನವರು ಹಾಗೂ ಬೆಳಗ್ಗೆನೆ ಎಲ್ಲಿ ನಾವು ಒಂದು ಮುಂಜಾನೆ ಆರು ಆರೂವರೆಗೇನೆ ಈ ಒಂದು ಕಾರ್ಯದಲ್ಲಿ ತಲ್ಲೀನರಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಮಾರ್ಗದರ್ಶಕರಾದಂತಹ ಗೋಪಾಲಣ್ಣವರು ಹಾಕ್ಕೊಟ್ಟಿದ್ದಾರೆ. ಅದರಂತೆ ನಾವು ಕೂಡ ನಡೀತೀವಿ ಅಂತ ಹೇಳಿ ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರ ಜಯನ್ ಜನ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಇಡೀ ದೇಶಕ್ಕೆ.